ಒಂದು ಊರಿನಲ್ಲಿ ರಾಮು ಮತ್ತು ಶಿವು ಎಂಬ ಇಬ್ಬರು ಸಹೋದರರು ಇರ್ತಾರೆ. ಇಬ್ಬರಿಗೂ ಮದುವೆಯಾಗಿ ಬೇರೆ ಬೇರೆ ಮನೆಯಲ್ಲಿ ವಾಸವಿರ್ತಾರೆ. ರಾಮು ಶ್ರೀಮಂತ, ಶಿವು ಬಡವ. ಶಿವು ಬಟ್ಟೆ ವ್ಯಾಪಾರಿ. ಪ್ರತಿದಿನವೂ ಹಳ್ಳಿ ಹಳ್ಳಿಗೆ ಹೋಗಿ ವ್ಯಾಪಾರ ಮಾಡಿ ಅದರಿಂದ ಬಂದ ಹಣದಿಂದ ಜೀವನ ಸಾಗಿಸುತ್ತಿದ್ದ. ಒಂದು ದಿನ ಶಿವು ಒಂದು ಹಳ್ಳಿಗೆ ವ್ಯಾಪಾರಕ್ಕೆ ಹೋಗಿ ವ್ಯಾಪಾರನೇ ಆಗದೆ ಬೇಸರದಿಂದ ಮನೆಗೆ ಹಿಂತಿರುಗಿ ತನ್ನ ಹೆಂಡತಿ ರತ್ನ ಹತ್ತಿರ ಹೇಳಿದ.
ಇವತ್ತು ನಾನು ಹೋಗಿದ್ದ ಹಳ್ಳೀಲಿ ಏನು ವ್ಯಾಪಾರನೇ ಆಗಲಿಲ್ಲ. ನನ್ನ ಬಳಿ ಒಂದು ಕುದುರೆ ಇದ್ದಿದ್ರೆ ಇನ್ನು ಎರಡು ಮೂರು ಹಳ್ಳಿಗೆ ಹೋಗಿ ವ್ಯಾಪಾರ ಮಾಡ್ಬೋದಿತ್ತು. ಹೇಗಾದ್ರೂ ಮಾಡಿ ಒಂದು ಕುದುರೆ ತಗೋಬೇಕು.
ಕುದುರೆ ತಗೋಬೇಕು ಅಂದ್ರೆ ತುಂಬಾ ಹಣ ಬೇಕಾಗುತ್ತೆ ಅಲ್ವಾ?
ಹೌದು, ನಾನು ಹೋಗಿ ಅಣ್ಣ ರಾಮು ಹತ್ರ ಹಣ ಸಹಾಯ ಕೇಳ್ತೀನಿ. ರಾಮು, ನಾನು ಒಂದು ಕುದುರೆ ತಗೋಬೇಕು ಅಂತಿದ್ದೀನಿ. ನನ್ನ ಬಟ್ಟೆ ವ್ಯಾಪಾರಕ್ಕೆ ಸಹಾಯ ಆಗತ್ತೆ. ನನಗೆ ಸ್ವಲ್ಪ ಹಣ ಸಹಾಯ ಮಾಡ್ತೀಯಾ? ವ್ಯಾಪಾರ ಮಾಡಿ ಆದಷ್ಟು ಬೇಗ ಹಣ ವಾಪಸ್ ಕೊಡ್ತೀನಿ.
ನನ್ನ ಬಳಿ ಹಣ ಇಲ್ಲ, ನಾನೇ ಕಷ್ಟದಲ್ಲಿದ್ದೀನಿ, ಬೇರೆ ಯಾರನ್ನಾದರೂ ಕೇಳು.
ಇದರಿಂದ ಬೇಸರಗೊಂಡ ಶಿವು ಮನೆಗೆ ಬಂದು ಬಟ್ಟೆ ತೆಗೆದುಕೊಂಡು ವ್ಯಾಪಾರಕ್ಕೆ ಹೊರಟ. ರತ್ನ ಊಟದ ಬುಟ್ಟಿಯನ್ನು ಶಿವುಗೆ ಕೊಟ್ಟಳು. ತೆಗೆದುಕೊಂಡು ಹೊರಟಾಗ ಎದುರಿಗೆ ಬಂದ ಶಾಮು,
ಏನ್ ಶಿವು, ವ್ಯಾಪಾರಕ್ಕೆ ಹೋಗ್ತಿದ್ಯಾ? ಹೌದು. ಹೀಗೆ ನೀನ್ ಬಟ್ಟೆ ಹೊತ್ಕೊಂಡು ದೂರದ ಊರಿಗೆ ಹೋಗಿ ವ್ಯಾಪಾರ ಮಾಡೋದು ಕಷ್ಟ ಆಗಲ್ವಾ? ಒಂದ್ ಕುದುರೆ ತಗೊಂಡು ಹೋಗ್ಬೋದಲ್ಲ? ಅದಕ್ಕೆ ತುಂಬಾ ಹಣ ಬೇಕು, ನನ್ನ ಹತ್ರ ಇಲ್ಲ. ಅದಕ್ಕೆ ಯಾಕೆ ಯೋಚನೆ ಮಾಡ್ತೀಯಾ? ನಾನ್ ಸಾಲ ಕೊಡ್ತೀನಿ. ಹೇಗೋ ನಿನ್ ಮನೆ ಇದೆಯಲ್ಲ, ಅದ್ರ ಪತ್ರ ಕೊಡು ಸಾಕು, ಆಮೇಲೆ ಬಿಡಿಸ್ಕೋ. ಇಲ್ಲ, ಅದು ನಮ್ಮ ತಂದೆ ನನಗೆ ಅಂತ ಕೊಟ್ಟಿರೋ ಆಸ್ತಿ. ಅದನ್ನ ಯಾವುದೇ ಕಾರಣಕ್ಕೂ ನಾನು ಅಡಬಿಡೋದಿಲ್ಲ
ಅಂತ ಹೇಳಿ ಮುಂದೆ ಹೋದ. ದಟ್ಟವಾದ ಕಾಡು ದಾರಿಯಲ್ಲಿ ಹೋಗುತ್ತಿದ್ದಾಗ ಮಳೆಗೆ ಸಿಲುಕಿದ ಶಿವು ಒಂದು ಮರದ ಬಳಿ ನಿಂತ. ಮರದ ಪಕ್ಕದಲ್ಲಿ ಒಂದು ಹಾವು ತುಂಬಾ ಆಯಾಸದಿಂದ ಮಲಗಿತ್ತು. ಅದು ತುಂಬಾ ಬಲಹೀನವಾಗಿ ಕಾಣುತ್ತಿತ್ತು. ಅದನ್ನು ಅರಿತ ಶಿವು ಆ ಹಾವಿಗೆ ತನ್ನ ಬಳಿ ಇದ್ದ ನೀರು ಮತ್ತು ಹಾಲನ್ನು ಕೊಟ್ಟ. ಆ ಹಾವು ಅದನ್ನು ಕುಡಿದು ಚೇತರಿಸಿಕೊಂಡು ಶಿವುಗೆ ಹೇಳಿತು.
ನೀನು ನನಗೆ ಆಹಾರ ನೀಡಿ ಸಹಾಯ ಮಾಡಿದೆ, ಅದಕ್ಕಾಗಿ ನಾನು ನಿನಗೆ ಒಂದು ಬಂಗಾರದ ಉಂಗುರವನ್ನು ಕೊಡ್ತೀನಿ. ಅದನ್ನು ನಿನ್ನ ಬಳಿ ಇಟ್ಕೋ, ನಿನಗೆ ತುಂಬಾ ಐಶ್ವರ್ಯ ಬರುತ್ತದೆ. ಆ ಉಂಗುರ ನಿನ್ನ ಬಿಟ್ಟು ಬೇರೆ ಯಾರಾದರೂ ಅದನ್ನು ಇಟ್ಕೊಂಡ್ರೆ ಅಥವಾ ನೀನೇ ಯಾರಿಗಾದ್ರೂ ಕೊಟ್ರೆ ಅದು ಅವರಿಗೆ ಕೆಡುಕನ್ನು ಮಾಡುತ್ತದೆ. ಆ ವ್ಯಕ್ತಿಯ ಬಳಿ ಇರುವ ಐಶ್ವರ್ಯ, ಆರೋಗ್ಯ ಎಲ್ಲವೂ ಹಾಳಾಗುತ್ತದೆ.
ಆಕಸ್ಮಿಕವಾಗಿ ಯಾರಿಗಾದ್ರೂ ಆ ಉಂಗುರ ಸಿಕ್ಕಿ ಅದರಿಂದ ಅವರು ತೊಂದರೆಗೆ ಸಿಲುಕಿದ್ರೆ ಪರಿಹಾರ ಹೇಗೆ?
ಆಗ ನಿನಗೆ ಈ ಉಂಗುರ ಹೇಗೆ ಸಿಕ್ಕಿತು ಅನ್ನೋ ರಹಸ್ಯವನ್ನು ಅವರಿಗೆ ಹೇಳಿದರೆ ಉಂಗುರ ಮಾಯವಾಗಿ ಹೋಗುತ್ತದೆ. ಹಾಗೆಯೇ ಅವರ ಕಾಯಿಲೆ ಗುಣವಾಗುತ್ತದೆ. ಆದರೆ ನಿನಗೆ ಮತ್ತೆ ಆ ಉಂಗುರ ಸಿಗುವುದಿಲ್ಲ, ಎಚ್ಚರ.
ಎಂದು ಹೇಳಿ ಆ ಹಾವು ಒಂದು ಉಂಗುರವನ್ನು ಕೊಟ್ಟು ಮಾಯವಾಯಿತು. ಶಿವು ಉಂಗುರವನ್ನು ತೆಗೆದುಕೊಂಡು ಮನೆಗೆ ಬಂದ. ಕೆಲ ದಿನಗಳಲ್ಲಿಯೇ ಶ್ರೀಮಂತನಾದ. ಒಂದು ಕುದುರೆಯನ್ನು ಮತ್ತು ಒಂದು ಮನೆಯನ್ನು ಖರೀದಿಸಿದ. ಇದನ್ನೆಲ್ಲ ನೋಡಿದ ಶಾಮು ರಾಮು ಬಳಿ ಹೋಗಿ,
ಏನ್ ರಾಮು, ಹೇಗಿದ್ಯಾ?
ನಾನು ಚೆನ್ನಾಗಿದ್ದೀನಿ, ನೀನು ಹೇಗಿದ್ದೀಯಾ?
ನಾನು ಆರಾಮಾಗಿದ್ದೀನಿ. ನಿನಗೆ ವಿಚಾರ ತಿಳಿತಾ?
ಯಾವ ವಿಚಾರ?
ಅದೇ, ಶಿವು ಒಂದು ಹೊಸ ಮನೆ ಮತ್ತೊಂದು ಕುದುರೆ ತಗೊಂಡಿದ್ದು.
ಹೌದಾ, ಸಂತೋಷ, ನನಗೆ ಗೊತ್ತಿಲ್ಲ.
ಅಲ್ಲ ರಾಮು, ನನಗೆ ಒಂದು ಅನುಮಾನ. ಶಿವು ಯಾವ್ದಾದ್ರೂ ಅಡ್ಡದಾರಿಯಿಂದ ಹಣ ಸಂಪಾದನೆ ಮಾಡ್ತಿರ್ಬೋದಾ ಅಂತ. ಇಷ್ಟು ಬೇಗ ಶ್ರೀಮಂತನಾಗಲು ಹೇಗೆ ಸಾಧ್ಯ?
ಅದಕ್ಕೆ ನಿನಗೆ ಗೊತ್ತಿರಲಿ ಒಂದು ಮಾತು ಅಂತ ಹೇಳಿದೆ. ಈಗ ಅವನು ನಿನಗಿಂತ ಹೆಚ್ಚು ಶ್ರೀಮಂತನಾಗಿದ್ದಾನೆ. ಅದಕ್ಕೆ ನಿನ್ ಮನೆಗೂ ಬಂದಿಲ್ಲ ನೋಡು.
ಅಂತ ಹೇಳಿ ಶಾಮು ಅಲ್ಲಿಂದ ಹೊರಟ. ಇದನ್ನೆಲ್ಲ ಕೇಳಿದ ರಾಮು ಮನಸ್ಸಿನಲ್ಲಿ ಯೋಚಿಸಿದ.
ಶಿವು ಇಷ್ಟು ಬೇಗ ಶ್ರೀಮಂತನಾಗಲು ಹೇಗೆ ಸಾಧ್ಯವಾಯಿತು? ಅದಕ್ಕೆ ಅವನು ನಾನು ಹಣ ಕೊಡಲಿಲ್ಲ ಅಂತ ನನ್ನ ಮನೆಗೂ ಬಂದಿಲ್ಲ. ಒಂದು ಕೆಲಸ ಮಾಡ್ತೀನಿ, ಹೇಗೂ ರವಿ ನನಗೆ ಹಣ ಕೊಡಬೇಕು, ಅವನು ಶಿವುಗೂ ಮಿತ್ರ, ಅವನ ಬಳಿ ಹೋಗ್ತೀನಿ. ಎಲ್ಲಿ ರವಿ, ದುಡ್ಡು ತಗೊಂಡು ಎಷ್ಟು ದಿನ ಆಯಿತು, ಇನ್ನೂ ವಾಪಸ್ ಕೊಟ್ಟಿಲ್ಲ?
ಸ್ವಲ್ಪ ಸಮಯ ಕೊಡು ರಾಮು, ಕೊಡುತ್ತೇನೆ, ತುಂಬಾ ಕಷ್ಟದಲ್ಲಿ ಇದ್ದೀನಿ.
ನನಗೆ ಹಣ ಬೇಕಿದೆ ರವಿ. ಶಿವು ನಿನಗೂ ಮಿತ್ರ ತಾನೆ, ಅವನೀಗ ತುಂಬಾ ಶ್ರೀಮಂತನಾಗಿದ್ದಾನೆ, ಬೇಕಿದ್ರೆ ಅವನ ಬಳಿ ಹೋಗಿ ಹಣ ಸಹಾಯ ಕೇಳು.
ಇಲ್ಲ ರಾಮು, ಬೇಡ, ಸ್ನೇಹಿತರ ಬಳಿ ಹಣ ಸಾಲ ಮಾಡುವುದು ತಪ್ಪು. ನಿನಗೆ ಆದಷ್ಟು ಬೇಗ ಹಣ ಹಿಂತಿರುಗಿಸುತ್ತೇನೆ, ಯೋಚಿಸಬೇಡ.
ಹಾಗಿದ್ರೆ ಒಂದು ಕೆಲಸ ಮಾಡು, ಶಿವು ಹತ್ರ ಹೋಗಿ ಅವನು ಇಷ್ಟು ಬೇಗ ಹೆಚ್ಚು ಹಣ ಹೇಗೆ ಸಂಪಾದನೆ ಮಾಡ್ದ ಅಂತ ತಿಳ್ಕೊಂಡ್ ಬಾ. ನಾನ್ ಕೇಳ್ದೆ ಅಂತ ಹೇಳ್ಬೇಡ, ಯಾಕೆಂದ್ರೆ ಅವನೇನಾದ್ರೂ ತಪ್ಪು ದಾರಿ ಹಿಡ್ದಿದ್ದಾನ ಅಂತಷ್ಟೇ. ನಾನೇ ಕೇಳ್ಬೋದಿತ್ತು, ಆದ್ರೆ ಅವನು ಹೇಳೋದಿಲ್ಲ ಅನ್ಸತ್ತೆ.
ಆಯಿತು ರಾಮು, ಕೇಳಿ ನಿನಗೆ ಹೇಳ್ತೀನಿ.
ಮಾರನೇ ದಿನ ರವಿ ಶಿವು ಮನೆಗೆ ಬಂದ. ರವಿಯನ್ನ ನೋಡಿದ ಶಿವು,
ಬಾ ರವಿ, ಹೇಗಿದ್ದೀಯಾ?
ನಾನು ಚೆನ್ನಾಗಿದ್ದೀನಿ, ವ್ಯಾಪಾರ ಹೇಗಿದೆ ಶಿವು?
ತುಂಬಾ ಚೆನ್ನಾಗಿ ನಡೀತಿದೆ.
ಇಷ್ಟು ಬೇಗ ಹೆಚ್ಚು ಹಣ ಹೇಗೆ ಮಾಡ್ದೆ ಶಿವು, ನನಗೂ ಹೇಳಿಕೊಡು, ಸ್ವಲ್ಪ ಸಹಾಯವಾಗುತ್ತೆ.
ಅದೆಲ್ಲ ದೇವರ ಆಶೀರ್ವಾದ, ಸಮಯ ಬಂದಾಗ ಹೇಳ್ತೀನಿ.
ಅಂತ ತನ್ನ ಉಂಗುರವನ್ನು ನೋಡಿದ. ಅದು ಹೆಚ್ಚು ಹೊಳಪಾಗಿರುವುದು ರವಿಗೆ ಕಂಡಿತು. ಸರಿ ಅಂತ ರವಿ ಅಲ್ಲಿಂದ ರಾಮು ಮನೆಗೆ ಬಂದು,
ರಾಮು, ಶಿವು ಹತ್ತಿರ ವಿಷಯ ಕೇಳ್ದೆ, ಅದಕ್ಕೆ ಅವನು ಸಮಯ ಬರಲಿ ಹೇಳ್ತೀನಿ ಅಂದ. ಆದರೆ ಅವನ ಹತ್ತಿರ ಒಂದು ಉಂಗುರವಿತ್ತು. ಅದು ಸಾಮಾನ್ಯ ಉಂಗುರದಂತೆ ಕಾಣಲಿಲ್ಲ, ಅದೇ ಅವನ ಅದೃಷ್ಟದ ಉಂಗುರ ಅಂತ ನನಗೆ ಅನಿಸಿತು.
ಅಂತ ಹೇಳಿ ಅಲ್ಲಿಂದ ಹೊರಟು ಹೋದ. ರಾಮು ಯೋಚಿಸಿದ.
ಹೇಗಾದ್ರೂ ಮಾಡಿ ಆ ಉಂಗುರನ ಅವನಿಂದ ನಾನ್ ತಗೋಬೇಕು, ಅವನಿಗಿಂತ ಹೆಚ್ಚು ಸಾಹುಕಾರನಾಗಬೇಕು. ಹೀಗೆ ಮಾಡಿದ್ರೆ ಒಬ್ಬ ಕಳ್ಳನನ್ನು ಗೊತ್ತು ಮಾಡಿ ಶಿವು ಒಬ್ಬನೇ ಬರುವಾಗ ಅವನ ಬಳಿ ಅದನ್ನ ಕಿತ್ಕೊಂಡು ಬರಲು ಹೇಳಿದ್ರೆ, ಬೇಡ ಬೇಡ, ಆ ಕಳ್ಳ ಉಂಗುರ ನೋಡಿ ತಾನೇ ಇಟ್ಕೊಂಡ್ರೆ ಕಷ್ಟ. ನಾನೇ ಮಾರುವೇಷದಲ್ಲಿ ಹೋಗಿ ಅವನ್ ಬರುವಾಗ ಹೆದರ್ಸಿ ಕಿತ್ಕೊಳ್ತೀನಿ. ಇದೇ ಸರಿಯಾದ ಉಪಾಯ.
ತನ್ನ ಕುದುರೆಗೆ ಆರೋಗ್ಯ ಸರಿ ಇಲ್ಲದ ಕಾರಣ ಶಿವು ನಡೆದುಕೊಂಡೇ ಹೋಗಿ ವ್ಯಾಪಾರ ಮುಗಿಸಿ ಬರುತ್ತಿದ್ದ. ಆಗ ಎದುರಾದ ಒಬ್ಬ ಕಳ್ಳ ಅಡ್ಡ ಕಟ್ಟಿ, ನಿನ್ನ ಬಳಿ ಇರುವುದೆಲ್ಲ ಕೊಡು, ಇಲ್ಲವಾದರೆ ನಿನ್ನ ಗತಿ ಏನಾಗುತ್ತದೆ ನೋಡು, ನಮ್ಮವರೆಲ್ಲ ಸುತ್ತಲೂ ಇದ್ದಾರೆ, ಹುಷಾರು ಎಂದ. ಶಿವು ಬೇರೆ ದಾರಿ ಇಲ್ಲದೆ ತನ್ನ ಬಳಿ ಇದ್ದ ಬ್ಯಾಗು ಕೊಟ್ಟ. ಗಾಬರಿಯಲ್ಲಿ ಬೆರಳಲ್ಲಿ ಇದ್ದ ಉಂಗುರ ಕೆಳಗೆ ಬಿದ್ದಿತು. ಕಳ್ಳ ಅದನ್ನು ಬೇಕು ಅಂತ ಎಲ್ಲವನ್ನೂ ತೆಗೆದುಕೊಂಡು ಹೋದ. ನಡೆದ ವಿಚಾರವನ್ನು ಯಾರಿಗೂ ಹೇಳದೆ ಶಿವು ಬೇಸರದಿಂದ ಮನೆಗೆ ಬಂದ. ಕಳ್ಳನ ವೇಷದಲ್ಲಿದ್ದ ರಾಮು ತನ್ನ ಮನೆಗೆ ಹೋಗಿ ಆ ಉಂಗುರವನ್ನು ಜೋಪಾನ ಮಾಡಿ ಒಂದು ಪೆಟ್ಟಿಗೆಯಲ್ಲಿ ಮುಚ್ಚಿಟ್ಟ. ಸ್ವಲ್ಪ ದಿನದಲ್ಲೇ ರಾಮುವಿಗೆ ಆರೋಗ್ಯ ಹದಗೆಟ್ಟಿತು. ಅವನ ಐಶ್ವರ್ಯ ಎಲ್ಲವೂ ಕರಗಿಹೋಯಿತು. ರವಿ ರಾಮುವಿಗೆ ಹಣ ವಾಪಸ್ ಮಾಡಲು ರಾಮುವಿನ ಮನೆಗೆ ಬಂದ. ರಾಮುವಿನ ಆರೋಗ್ಯ ಸರಿ ಇಲ್ಲವೆಂದು ತಿಳಿದ ರವಿ ಶಿವು ಬಳಿ ಬಂದು ಹೇಳಿದ.
ಶಿವು, ರಾಮುವಿಗೆ ಆರೋಗ್ಯ ತುಂಬಾ ಕೆಟ್ಟಿದೆ.
ಹೌದಾ? ನಾನು ಈಗಲೇ ಹೋಗಿ ವಿಚಾರಿಸ್ತೀನಿ. ರಾಮು, ಏನಾಯ್ತು? ಯಾಕೆ ಹೀಗೆ ಆಗಿದ್ದೀಯಾ? ನಾನು ನಿನ್ನ ತಮ್ಮ, ನನ್ನ ಬಳಿ ಹೇಳು. ನಿನಗೇನು ಬೇಕೋ ನಾನು ಸಹಾಯ ಮಾಡ್ತೀನಿ.
ಆ ಮಾತನ್ನು ಕೇಳಿ ರಾಮು ಕಣ್ಣೀರು ಹಾಕಿದ.
ನಾನು ಒಂದು ತಪ್ಪು ಮಾಡಿದೆ ಶಿವು. ಶಾಮು ಹೇಳಿದ ಮಾತನ್ನು ಕೇಳಿ ನೀನು ಶ್ರೀಮಂತನಾದ ಮೇಲೆ ನನ್ನ ನೋಡೋದಿಕ್ಕೆ ಬರಲಿಲ್ಲ, ನಿನಗೆ ತುಂಬಾ ಅಹಂಕಾರ ಬಂದಿದೆ ಅಂತ ತಿಳಿದು ನೀನು ಹೇಗೆ ಇಷ್ಟು ಬೇಗ ಹೆಚ್ಚು ಹಣ ಸಂಪಾದಿಸಿದೆ ಅಂತ ತಿಳ್ಕೋಬೇಕು ಅಂತ ಹೇಳಿ ರವಿನ ಉಪಯೋಗಿಸ್ಕೊಂಡು ನಿನ್ನ ಬಳಿ ಕಳಿಸ್ದೆ. ಅವನು ನಿನ್ನ ಬಳಿ ಇರುವ ಒಂದು ಹೊಳಪಾದ ಅದೃಷ್ಟದ ಉಂಗುರದ ಬಗ್ಗೆ ಹೇಳ್ದ. ಹೇಗಾದ್ರೂ ಮಾಡಿ ಆ ಉಂಗುರವನ್ನು ನಿನ್ನಿಂದ ಕಿತ್ಕೊಳ್ಬೇಕೆಂದು ಯೋಚಿಸಿ ನಿನ್ನ ಬಳಿ ಒಬ್ಬ ಕಳ್ಳನಾಗಿ ಮಾರುವೇಷದಲ್ಲಿ ಬಂದು ಹೆದರಿಸಿ ತೆಗೆದುಕೊಂಡು ಹೋದೆ. ನನ್ನನ್ನು ಕ್ಷಮಿಸು, ತಗೋ ಉಂಗುರ.
ಉಂಗುರ ಕೈಯಲ್ಲಿ ಹಿಡಿದು ಯೋಚಿಸಿದ ಶಿವು ರಾಮುಗೆ ಹೇಳಿದ.
ನಾನು ನಿನ್ನ ಮನೆಗೆ ಯಾಕೆ ಬರಲಿಲ್ಲ ಅಂದರೆ, ಇವನು ಹಣ ಕೇಳಿದಾಗ ನಾನು ಕೊಡಲಿಲ್ಲ. ಈಗ ನೋಡು, ನೀನು ಕೊಡದೇ ಇದ್ರೂ ನನ್ನ ಬಳಿಯೂ ಇದೆ ಅಂತ ಗರ್ವ ತೋರಿಸ್ತಿದ್ದೀನಿ ಅನ್ಕೋತೀಯ ಅನ್ನೋ ಕಾರಣಕ್ಕೆ ಬರಲಿಲ್ಲ ಅಷ್ಟೇ ರಾಮು. ಆದರೆ ನೀನು ಎಂಥ ದೊಡ್ಡ ತಪ್ಪು ಮಾಡಿಬಿಟ್ಟೆ. ಆ ಉಂಗುರ ಕಿತ್ತುಕೊಂಡಿದ್ದು ನನಗೆ ಬೇಸರವಿಲ್ಲ, ಆದರೆ ಅದರ ಪರಿಣಾಮವೇ ಇದು.
ಉಂಗುರದ ರಹಸ್ಯ ಹೇಳಿದ ಕೂಡಲೇ ಉಂಗುರ ಮಾಯವಾಯಿತು. ರಾಮು ಎದ್ದು ನಿಂತ. ಆಗ ಶಿವು,
ನೋಡು ರಾಮು, ಉಂಗುರ ಮಾಯವಾಯಿತು, ಇನ್ನು ನಿನಗೆ ಭಯವಿಲ್ಲ.
ನಾನು ನಿನಗೆ ತುಂಬಾ ತೊಂದರೆ ಕೊಟ್ಟಿದ್ದೀನಿ ಶಿವು. ನನ್ನಿಂದ ನಿನ್ನ ಅದೃಷ್ಟದ ಉಂಗುರ ಮಾಯವಾಯಿತು. ನನ್ನನ್ನು ಕ್ಷಮಿಸು.
ನನಗೆ ಉಂಗುರ ಹೋಯಿತು ಅನ್ನೋದಕ್ಕಿಂತ ನಿನ್ನ ಕಾಯಿಲೆ ಗುಣವಾಯಿತು ಅನ್ನೋದೇ ಸಂತೋಷ. ಯೋಚಿಸಬೇಡ, ನನ್ನ ಬಳಿ ಈಗ ಸಾಕಷ್ಟು ಹಣ ಇದೆ, ನಿನಗೂ ಕೊಡ್ತೀನಿ, ಇಬ್ಬರು ಸಂತೋಷವಾಗಿರೋಣ.
ಸಮಯವು ಮನುಷ್ಯನನ್ನ ಬದಲಾಯಿಸುತ್ತದೆ, ಆದರೆ ದುರಾಸೆ ಜೀವನವನ್ನೇ ಹಾಳು ಮಾಡುತ್ತದೆ.